ಹಲೋ ಎಲ್ಲರಿಗೂ ನಮಸ್ಕಾರ. ಇದು ಗುರು ಮ್ಯಾಚ್ ಅಂದರೆ ಕೊನೆಯ ಸೂಪ್ ರೈಡ್ ಸೂಪರ್ ರೈಡ್ ಆಗೋ ಮುಖಾಂತರ ಬೆಂಗಳೂರು ಬುಲ್ಸ್ ರೋಚಕವಾಗಿ ಮ್ಯಾಚ್ ಅನ್ನ ಗೆದ್ದಿದ್ದಾರೆ. ಗಣೇಶ್ ಅವರು ಅದ್ಭುತವಾದ ಸೂಪರ್ ರೈಡ್ ಮಾಡೋ ಮುಖಾಂತರ ಕೊನೆಯ ರೈಡ್ನಲ್ಲಿ ಬೆಂಗಳೂರಿಗೆ ಬೆಂಕಿ ಜಯವನ್ನು ತಂದುಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅದ್ಭುತ ಪಂದ್ಯ ಆಗಿತ್ತು, ಬಾಯಿಗೆ ಬಂದಿತ್ತು ಅಂತಲೇ ಹೇಳ್ಬೋದು. ಕೊನೆ ತನಕ ಆ ಲೆವೆಲಲ್ಲಿ ಮ್ಯಾಚು ಹೋಗ್ತಾ ಇತ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ತೆಲುಗು ಟೈಟನ್ಸ್ ಕಡೆನೇ ಜಾಸ್ತಿ ಮ್ಯಾಚ್ ಇತ್ತು. ಬೆಂಗಳೂರು ಬುಲ್ಸ್ ಆಮೇಲೆ ಸೆಕೆಂಡ್ ಹಾಫ್ನಲ್ಲಿ ಅದ್ಭುತವಾದ ಕಮ್ಬ್ಯಾಕ್ ಮಾಡೋ ಮುಖಾಂತರ ಒಂದು ರೋಚಕ ಜಯವನ್ನು ಸಾಧಿಸ್ತಾರೆ. ಅಲಿ ರೇಜಾ ಮತ್ತೊಮ್ಮೆ ರಾಜನ ಥರ ಆಡ್ತಾರೆ ಅಂತ ಹೇಳ್ಬೋದು ಬೆಂಗಳೂರು ತಂಡಕ್ಕೆ. ಇದರೊಂದಿಗೆ ನಾಲ್ಕಕ್ಕೆ ನಾಲ್ಕು, ಇದನ್ನ ಗುರು ಹೇಳೋದು ಕಮ್ಬ್ಯಾಕ್ ಅಂತ ಹೇಳಿದ್ರೆ. ಮೂರಕ್ಕೆ ಮೂರು ಸೋತಿದ್ದು ಫಸ್ಟ್, ಇವಾಗ ನಾಲ್ಕಕ್ಕೆ ನಾಲ್ಕು ವಿನ್ ಆಗೋ ಮುಖಾಂತರ ಪಾಯಿಂಟ್ಸ್ ಟೇಬಲ್ ಅಲ್ಲೂ ಕೂಡ ನಾಲ್ಕನೇ ಸ್ಥಾನಕ್ಕೆ ಏರಿದ್ದೇವೆ. ಸೊ ಇದೇ ರೀತಿ ಪರ್ಫಾರ್ಮೆನ್ಸ್ ಇನ್ನೂ ಕೂಡ ಬರಬೇಕು. ಇವತ್ತಿನ ಪಂದ್ಯದಲ್ಲಿ ಏನೇನಾಯ್ತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋದ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಮೊದಲ ಹಾಫ್ನ ಫಸ್ಟ್ ಹತ್ತು ನಿಮಿಷ ಏನಿದೆ full do or die strategy ನೋಡ್ತಾರೆ ಅಂತಲೇ ಹೇಳ್ಬೋದು. ಎರಡು ತಂಡ ಜಾಸ್ತಿ ಏನು ಪಾಯಿಂಟ್ಸ್ಗಳು ಯಾವ ತಂಡ ಕೂಡ ಪಡೆದಿಲ್ಲ. ಸೊ do or die ರೈಡ್ನಲ್ಲೇ ಎರಡು ತಂಡ ಪಾಯಿಂಟ್ ಪಡ್ಕೊಂಡಿದ್ದು ಅಂತಲೇ ಹೇಳ್ಬೋದು. ಸೊ ಬೆಂಗಳೂರು ಬುಲ್ಸ್ ಆರರಲ್ಲಿದ್ದರೆ ತೆಲುಗು ಐದರಲ್ಲಿತ್ತು ಫಸ್ಟ್ ಹಾಫ್ನಲ್ಲಿ ಅಷ್ಟೇ, ಜಾಸ್ತಿ ಏನು ವ್ಯತ್ಯಾಸ ಆಗಿರಲಿಲ್ಲ. ಯೋಗೇಶ್ ಒಳ್ಳೆ ಕ್ಯಾಚ್ ಹಾಕಿದ್ರು, ದೀಪಕ್ ಅವರು ಕೂಡ ಚೆನ್ನಾಗಿ ಕ್ಯಾಚ್ ಹಾಕಿದ್ರು ಫಸ್ಟ್ ಹಾಫ್ನಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಸೆಕೆಂಡ್ ನೆಕ್ಸ್ಟ್ ಟೆನ್ ಮಿನಿಟ್ಸ್ ಏನಿದೆ ತೆಲುಗು ಟೈಟನ್ಸ್ ಅದ್ಭುತವಾದ ಕಮ್ಬ್ಯಾಕನ್ನು ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟು ಚ ಸಖತ್ ರೈಡಿಂಗ್ ಮುಖಾಂತರ ಬೆಂಗಳೂರು ಬುಲ್ಸ್ನ ಒಮ್ಮೆ ಆಲ್ ಔಟ್ ಕೂಡ ಮಾಡಲಾಗುತ್ತೆ ಅಂತಲೇ ಹೇಳ್ಬೋದು ಮೊದಲ ಹಾಫ್ ಎಂಡ್ ಆಗೋದ್ರೊಳಗೆ. ಸೊ ಹಾಗಾಗಿ ಮೊದಲ ಹಾಫ್ನಲ್ಲಿ ಲೀಡನ್ನು ಪಡ್ಕೋತಾರೆ ತೆಲುಗು ಟೈಟನ್ಸ್ ಅವರು. ಹದಿನಾಲ್ಕು ಹಾಗೆಯೇ ಹನ್ನೊಂದರಲ್ಲಿ ತೆಲುಗು ಟೈಟನ್ಸ್ ಲೀಡ್ ಪಡ್ಕೊತಾರೆ. ಸೊ ಲೀಡ್ ಇನ್ನೂ ಕೂಡ ಜಾಸ್ತಿ ಆಗಿದ್ದು ಯಾವಾಗ ಅಂದರೆ ಸೆಕೆಂಡ್ ಹಾಫ್ ಸ್ಟಾರ್ಟ್ ಆದಾಗ. ಸೆಕೆಂಡ್ ಹಾಫ್ನ ಮೊದಲ ಹತ್ತು ನಿಮಿಷದಲ್ಲಿ ಬೆಂಗಳೂರು ಚೆನ್ನಾಗೇನೆ ಆಡ್ತಾರೆ, ಅಲಿರೇಜಾ ಕಮ್ಬ್ಯಾಕ್ ಮಾಡ್ತಾರೆ. ಮೊದಲ ಹಾಫ್ನಲ್ಲಿ ಅಷ್ಟೇನು ಚೆನ್ನಾಗಿ ಆಡಿರಲಿಲ್ಲ ಅಲಿರೇಜಾ ಅವರು. ಸೊ ಸೆಕೆಂಡ್ ಹಾಫ್ನಲ್ಲಿ ಅದ್ಭುತವಾದ ರೈಡಿಂಗ್ಗಳ ಮುಖಾಂತರ ಕಮ್ಬ್ಯಾಕನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಡಿಫೆನ್ಸ್ನಲ್ಲಿ ತುಂಬಾನೇ ಮಿಸ್ಟೇಕ್ಗಳನ್ನು ಮಾಡ್ತಾರೆ ಸೆಕೆಂಡ್ ಹಾಫ್ನಲ್ಲಿ ಅಂತಲೇ ಹೇಳ್ಬೋದು. ಸೊ ಯೋಗೇಶ್ ಅವರಿಂದ ಒಂದೆರಡು ಮಿಸ್ಟೇಕ್ ಮಾಡ್ತಾರೆ ಸ್ಟಾರ್ಟಿಂಗ್ನಲ್ಲಿ, ಆಮೇಲೆ ಅವ್ರನ್ನ ಸಬ್ಸ್ಟಿಟ್ಯೂಟ್ ಮಾಡಲಾಗುತ್ತೆ. ಆಮೇಲೆ ಇನ್ನೊಬ್ರು ಬರ್ತಾರೆ, ಅವರು ಕೂಡ ಮಿಸ್ಟೇಕ್ ಮಾಡ್ತಾರೆ. ಹಾಗಾಗಿ ಒಂದು ಕಾರ್ನರ್ ಇವತ್ತು ಸಮಸ್ಯೆ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಸತ್ಯಪ್ಪ ಮಡ್ಡಿ ಕೂಡ ಸ್ವಲ್ಪ ಮಿಸ್ಟೇಕ್ಸ್ಗಳನ್ನು ಮಾಡ್ತಾರೆ. ಡಿಫೆನ್ಸ್ನಲ್ಲಿ ತುಂಬಾನೇ ಮಿಸ್ಟೇಕ್ಗಳು ನೋಡೋಕ್ಕೆ ಬಂತು, ಅದನ್ನು ಅಲಿರೇಜಾ ಅವರು ಸುಧಾರಿಸ್ತಾರೆ ರೈಡಿಂಗ್ನಲ್ಲಿ. ಸೊ ಇದರೊಂದಿಗೆ ಸ್ವಲ್ಪ ಲೀಡು ಮತ್ತೊಮ್ಮೆ ತೆಲುಗು ಟೈಟನ್ಸ್ ಕಡೆನೇ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಲಾಸ್ಟ್ ಹತ್ತು ನಿಮಿಷ ಇರಬೇಕಾದ್ರೆ ಐದು ಪಾಯಿಂಟ್ ಏನೋ ಲೀಡನ್ನು ಹೊಂದಿದ್ರು ತೆಲುಗು ಟೈಟನ್ಸ್ ಅವರು. ಸೊ ಸಖತ್ ಲೀಡನ್ನೇ ಹೊಂದಿದ್ರು. ಸೊ ಅದ್ಭುತವಾಗಿ ಅಲಿರೇಜಾ ಅವರು ರೈಡಿಂಗ್ ಮಾಡೋ ಮುಖಾಂತರ ಮತ್ತು ಒಬ್ಬೆ ಒಮ್ಮೆ ಆಲ್ಔಟನ್ನು ಮಾಡ್ತಾರೆ ತೆಲುಗು ಟೈಟನ್ಸನ್ನು. ಸೊ ಇದರೊಂದಿಗೆ ಈಕ್ವಲ್ ಆಗುತ್ತೆ ಪಾಯಿಂಟ್ಸು. ಸೊ ಈಕ್ವಲ್ ಆಗೋ ಮುಖಾಂತರ ಎರಡು ಟೀಮ್ಗೂ ಕೂಡ ಪ್ರೆಷರ್ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆಮೇಲೆ ಭರತ್ ಅವರು ಒಂದು ಅದ್ಭುತವಾದ ರೈಡಿಂಗ್ ಮಾಡ್ತಾರೆ ತೆಲುಗು ಟೈಟನ್ಸ್ ಕಡೆ. ಬೋನಸ್ಸು ಹಾಗೆಯೇ ಟಚ್ ಪಾಯಿಂಟ್ಗಳನ್ನೆಲ್ಲ ತಗೊಳ್ತಾರೆ. ಇದರೊಂದಿಗೆ ಒಂದು ಎರಡು ಪಾಯಿಂಟ್ ಲೀಡ್ ಮತ್ತೊಮ್ಮೆ ತೆಲುಗು ಟೈಟನ್ಸ್ ಕಡೆನೇ ಹೋಗ್ಬಿಡುತ್ತೆ. ಸೊ ಕೊನೆಯಲ್ಲಿ ಒಂದು ಪಾಯಿಂಟ್ ಲೀಡ್ ಇರುತ್ತೆ ತೆಲುಗು ಟೈಟನ್ಸ್ ಅವರು. ಗಣೇಶ್ ಅವರು ರೈಡಿಂಗ್ ಇರುತ್ತೆ, ಕೊನೆಯ ರೈಡ್ ಆಗಿರುತ್ತೆ ಅದು. ಇನ್ ಕೇಸ್ ಒನ್ ಪಾಯಿಂಟ್ ಮುಟ್ಟಿದ್ರೆ ಡ್ರಾ ಆಗ್ತಿತ್ತು, ಎರಡು ಪಾಯಿಂಟ್ ಮುಟ್ಟಿದ್ರೆ ವಿನ್ ಆಗ್ತಿದ್ರು. ನಮ್ಮ ಗಣೇಶ್ ಅವರು ಸೂಪರ್ ರೈಡನ್ನೇ ಮಾಡಿಬಿಟ್ಟು ನಮಗೆ ಮ್ಯಾಚನ್ನು ವಿನ್ ಮಾಡಿಸ್ಕೊಟ್ರು ಅಂತಲೇ ಹೇಳ್ಬೋದು. ಲಿಟ್ರಲಿ ಬೆಂಕಿ ಆಗಿತ್ತು ನೋಡೋಕೆ ಅಂತಲೇ ಹೇಳ್ಬೋದು, ಥ್ರಿಲ್ಲರ್ ಪಂದ್ಯ. ಸೊ ಈ ಥರ ಮ್ಯಾಚಸ್ಸನ್ನು ನಾವು ನೋಡೋದಕ್ಕೆ ಕಾಯ್ತಿರೋದು ಕಬಡ್ಡಿಯಲ್ಲಿ ಅಂತಲೇ ಹೇಳ್ಬೋದು. ಎಂಥ ಮ್ಯಾಚ್ ಗುರು, ಕೊನೆಯ ರೈಡ್ ಸೂಪರ್ ರೈಡ್ ಹೇಗಿರುತ್ತೆ ಫೀಲಿಂಗ್ ಅಂತ ನನ್ಗೆ ಇವಾಗ ಗೊತ್ತಾಗ್ತಾ ಇದೆ. ಸಖತ್ತಾಗಿರೋ ರೈಡ್ ಆಗಿತ್ತು ಗಣೇಶ್ ಅವರಿಂದ. ಸೊ ಇದರೊಂದಿಗೆ ಲೀಡ್ ಪಡ್ಕೊಂಡು ವಿನ್ ಆಗ್ತಾರೆ ಮೂವತ್ನಾಲ್ಕು ಮೂವತ್ತೆರಡರಲ್ಲಿ ಬೆಂಗಳೂರು ಬುಲ್ಸ್ ತಂಡ. ಕೊನೆಯ ಹತ್ತು ನಿಮಿಷ ಬರೋಬ್ಬರಿ ಹದಿನೈದು ಪಾಯಿಂಟ್ಸ್ಗಳನ್ನು ತಂದು ಕಮ್ ಬ್ಯಾಕ್ ಮಾಡಿರೋದು ಅಂತಲೇ ಹೇಳ್ಬೋದು. ಇದಕ್ಕೆ ಹೇಳೋದು ಗ್ರೇಟ್ ಕಮ್ ಬ್ಯಾಕ್ ಅಂತಾನೆ. ಸೊ ಟೂರ್ನಿಯಲ್ಲೂ ಕೂಡ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ, ಹಾಗೆಯೇ ಮ್ಯಾಚ್ನಲ್ಲೂ ಕೂಡ ಕಮ್ ಬ್ಯಾಕ್ ಮಾಡಿದ್ದಾರೆ. ಬೆಂಗಳೂರು ಕಮ್ ಬ್ಯಾಕ್ ಕಿಂಗ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಆ ಲೆವೆಲ್ಗೆ ಈ ಸೀಸನ್ನಲ್ಲಿ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ, ಅದು ಕೂಡ ಯಂಗ್ ಗನ್ಸ್ನಿಂದ. ಸೊ ಆಶೀಶ್ ಮಲಿಕ್ ಅವರು ಇನ್ನೂ ರಿಕವರ್ ಆಗಿಲ್ಲ ಅನಿಸುತ್ತೆ. ಸೊ ಹಾಗಾಗಿ ಇವತ್ತು ಅವರು ಆಡಿರಲಿಲ್ಲ. ಸೊ ಅವರು ಒಬ್ಬರು ಆ್ಯಡ್ ಆದರೆ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಡಿಫೆಂಡರ್ಸ್ ತುಂಬಾ ಮಿಸ್ಟೇಕ್ ಮಾಡ್ತಾರೆ ಸೆಕೆಂಡ್ ಹಾಫ್ನಲ್ಲಿ, ಅದನ್ನು ಕೂಡ ಕಡಿಮೆ ಮಾಡಬೇಕಾಗುತ್ತೆ ಮುಂದಿನ ಪಂದ್ಯಗಳಿಗೆ ಅಂತಲೇ ಹೇಳ್ಬೋದು. ಮುಂದಿನ ಪಂದ್ಯ ಅಂತ ಹೇಳಿದ್ರೆ ನಾಳೆನೇ ಇರೋದು ಬೆಂಗಳೂರು ಮತ್ತು ತಮಿಳ್ ತಲೈವಾಸ್. ಐದಕ್ಕೆ ಐದು ಸ್ಟ್ರೀಕ್ ಮಾಡೋ ಚಾನ್ಸ್ ಇದೆ. ಈ ಟೀಮ್ ಮೇಲೆ ತುಂಬಾ ಭರವಸೆ ಮೂಡ್ತಾ ಇದೆ. ಐದಕ್ಕೆ ಐದು ವಿನ್ ಆಗ್ಬೋದು ಐದನೇ ಮ್ಯಾಚ್ ಕೂಡ ಅಂತ ನಾಳೆ. ಸೊ ಹಾಗಾಗಿ ನಾಳೆ ಮ್ಯಾಚ್ ಕೂಡ ವಿನ್ ಆಗೋ ಸಾಧ್ಯತೆ ಇದೆ ಅಂತ ಅನಿಸ್ತಾ ಇದೆ. ಸೊ ನಿಮ್ಮ ಪ್ರಕಾರ ಇವತ್ತಿನ ಮ್ಯಾಚ್ ಹೇಗೆ ಅನಿಸ್ತು, ಹಾಗೆಯೇ ನಾಳೆ ಯಾರು ವಿನ್ ಆಗ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಸದ್ಯಕ್ಕಂತೂ ಇವತ್ತಿನ ಮ್ಯಾಚ್ ಅಂತೂ ಬಾಂಬಾಟ್ ಆಗಿತ್ತು. ಗಣೇಶ್ ನಮಗೆ ಮ್ಯಾಚನ್ನು ವಿನ್ ಮಾಡಿಸ್ಕೊಟ್ರು. ಕೊನೆಯ ರೈಡ್ನಲ್ಲಿ ಅದ್ಭುತವಾದ ಸೂಪರ್ ರೈಡು, ಪದೇ ಪದೇ ಹೇಳಬೇಕು ಅನ್ಸುತ್ತೆ, ಆ ಥರ ಮಾಡಿದ್ದಾರೆ ರೈಡಿಂಗನ್ನು ಇವತ್ತು. ಸೊ ಹಾಗಾಗಿ ನೋಡೋಣ, ನಾಳೆ ಮ್ಯಾಚ್ನ ಪ್ರಿವ್ಯೂನ ನಾಳೆ ಹಾಕ್ತೀನಿ. ಸೊ ಇವತ್ತಿಗೆ ಇಷ್ಟು ಸಾಕು. ಅದ್ಭುತವಾದ ಮ್ಯಾಚ್ ಆಗಿತ್ತು. ನಾಲ್ಕಕ್ಕೆ ನಾಲ್ಕು ಜಯದ ಮುಖಾಂತರ ಬೆಂಗಳೂರು ಬುಲ್ಸ್ ಜಯದ ಹಾದಿಯಲ್ಲೇ ಮುಂದುವರಿತಾ ಇದ್ದಾರೆ. ಪಾಯಿಂಟ್ಸ್ ಟೇಬಲ್ನಲ್ಲೂ ಕೂಡ ನಾಲ್ಕನೇ ಸ್ಥಾನಕ್ಕೆ ಮೂವ್ ಆಗಿದ್ದಾರೆ. ಸೊ ಮ್ಯಾಚ್ ಹೇಗನ್ಸ್ತು ಇವತ್ತಿನಿಂದ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.